you mm -hmm. ನಮಸ್ಕಾರ ಈ ದಿನ ನಾವು ಬಲಗೈ ಸಮುದಾಯದ ಸಭೆಯನ್ನು ಇಲ್ಲಿ ಕರೆದಿದ್ದು ಸಭೆಯಲ್ಲಿ ಇವತ್ತು ತಾಲೂಕಿನ ಎಲ್ಲ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಕೂಡ ಭಾಗವಹಿಸಿತು ಇವತ್ತೇನು ಕರ್ನಾಟಕ ಸರ್ಕಾರ ಗೌರವ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರು ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡು ಏನು ಪರಿಶಿಷ್ಟ ಜಾತಿಯಲ್ಲಿನೇ ಒಳಬೀಸಲಾತಿ ಮಾಡಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರು ಆ ಒಳಬೀಸಲಾತಿಯನ್ನ ಮೀಸಲಾತಿಯನ್ನ ಎರಡು ಸಾವಿರದ ಹದಿಮೂರರಿಂದ ಕೂಡ ಏನು ಸದಾಶಿವ ಆಯೋಗ ಅಂತ ಒಂದು ಆಯೋಗ ವರದಿ ಕೊಟ್ಟಿತ್ತು ಅದ್ರ ಪ್ರಕಾರ ನಾವು ಮಾದರಿ ಸಮುದಾಯ ಹೆಚ್ಚಾಗಿದ್ದೀವಿ ನಮಗೆ ಹೆಚ್ಚಾಗಿ ಒಳಮೀಸಾತಿ ಕೊಡಿ ಅಂತೇಳಿ ಆ ಸಮಾಜದ ಮುಖಂಡರು ಬಂಧುಗಳು ಕೂಡ ಅನೇಕ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ರು ಇವತ್ತು ನಮ್ಮ ಸರ್ಕಾರ ವಾಸ್ತವಾಂಶವಾಗಿ ಯಾವ್ಯಾವ ಸಮುದಾಯದ ಎಷ್ಟು ಜನಸಂಖ್ಯೆ ಇದ್ದಾರೆ ಆ ಸಮುದಾಯದ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಏನು ಶೈಕ್ಷಣಿಕ ಪರಿಸ್ಥಿತಿ ಏನು ಅನ್ನೋ ಸಂಪೂರ್ಣ ವಿವರಗಳನ್ನು ಒಂದು ಸುಮಾರು ನಲವತ್ತು ವಿಚಾರಗಳನ್ನು ಒಳಗೊಂಡಂತೆ ಇದೇ ತಾರೀಕು ನಿನ್ನೆ ಐದರಿಂದ ಇವತ್ತು ಹದಿನೇಳರ ತನಕ ಮನೆ ಮನೆಗೆ ಹೋಗಿ ಜನಗಣತಿಯನ್ನು ಮಾಡ್ತಕ್ಕಂಥದ್ದು ಹದಿನೇಳರಿಂದ ಭೂತು ಮಟ್ಟದಲ್ಲಿ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು ನಂತರ ಆನ್ಲೈನ್ ಮುಖಾಂತರ ಕೂಡ ಪರರಾಜುಗಳಾಗಿರ್ತಕ್ಕಂಥವ್ರು ಯಾರು ಸಮಯಕ್ಕೆ ಬರ ಹಾಗಿಲ್ಲ ಅವರು ಕೂಡ ತನ್ನ ಜಾತಿಯನ್ನು ಆನ್ಲೈನ್ ಮುಖಾಂತರ ಮಾಡ್ಬೋದು ಅಂಥೇಳಿ ಕರ್ನಾಟಕ ಸರ್ಕಾರ ಮಹತ್ತರವಾದ ನಿರ್ಧಾರವನ್ನು ಕೈಗೊಂಡು ಇವತ್ತು ಚಾಲನೆಯನ್ನು ಗೌರವಯುತ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅವತ್ತು ಅಂದಿನ ಮೊನ್ನೆ ದಿನ ನಡೆದಂಥ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೆ ಭಾಗವಹಿಸಿ ಮುಖ್ಯಮಂತ್ರಿಗಳು ಚಾಲನೆಯನ್ನು ಕೊಡ್ತಾ ಮಾತಾಡಿದ್ದರು ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಿಶ್ಚ ಜಾತಿ ಪರಿಶ್ಚ ಪಂಗಡದವರು ಕೂಡ ಆಯಾ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರಿ ಸೌಲಭ್ಯಗಳು ಸಿಗಬೇಕು ಇದು ನಮ್ಮ ಸರ್ಕಾರದ ಆಶಯ ಆದ್ದರಿಂದ ಸಮಗ್ರವಾಗಿ ಸರ್ವೆ ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ಬಲಗೈ ಸಮುದಾಯದ ಅಥವಾ ವಲಯ ಸಮುದಾಯದ ಚಲವಾದಿ ಸಮುದಾಯದ ಏನು ನಾವೆಲ್ಲ ಮುಖಂಡಿರ್ತೀವಿ ಇವತ್ತು ನಾವು ಸಭೆಯನ್ನು ಸೇರಿ ಎಷ್ಟೇ ಮನವಿ ಮಾಡಿದ್ದೇವೆ ಯಾರ್ಯಾರು ಪರ್ಶ ಜಾತಿಯಲ್ಲಿ ಬರ್ತಕ್ಕಂಥ ಬಲಗೈ ಸಮುದಾಯದ ಚಲವಾದಿ ಸಮುದಾಯದ ಮತ್ತು ತಮಿಳು ಮಾತಾಡೋದಾಗ್ಬೋದು ತೆಲುಗು ಮಾತನಾಡಿದವರಾಗ್ಬೋದು ಕನ್ನಡ ಮಾತನಾಡಿದವರಾಗ್ಬೋದು ಇವರೆಲ್ಲರೂ ಕೂಡ ನೀವು ನಿಮ್ಮ ಜಾತಿ ಪಕ್ಕದಲ್ಲಿ ಒಂದು ವೇಳೆ ನಿಮ್ಮದು ಆದಿದ್ರಾವಿಡ ಅಂತ ಇದ್ದರೆ ಆದಿ ದ್ರಾವಿಡ ವಲಯ ಅಂತ ಬರೆಸಿ ಆದಿ ಆಂಧ್ರ ಅಂತೇಳಿ ಬಲಗೈ ಹೆಸರು ನಂಬುವುದಾಗಿದ್ರೆ ಆದಿ ಆಂಧ್ರ ಬಲಗೈ ವಲಯ ಅಂತ ಬರೆಸಿ ಅದೇ ರೀತಿ ಕೂಡ ಕೆಲವು ನಮ್ಮ ಜಾತಿಯಲ್ಲೇ ಅವರು ಈಡೀತಿದ್ದಾರೆ ಆದಿ ದ್ರಾವಿಡ ಅಂತಿದೆ ಅವರು ಕೂಡ ಆದಿ ದ್ರಾವಿಡ ಬಲಗೈ ಅಂತ ಬರೆಸಿ ವಲಯ ಅಂತ ಬರೆಸಿ ಯಾರ್ಯಾರು ಇವತ್ತು ಬಲಗೈ ಸಮುದಾಯ ಸೇರ್ತಾರೋ ಅವರ ಹೆಸರುಗಳು ಏನೇ ಹಿಂದೆ ಆದಿ ದ್ರಾವಿಡ ಇರಲಿ ಆದಿ ಆಂಧ್ರ ಇರಲಿ ಆದಿ ಕರ್ನಾಟಕ ಇರಲಿ ಡಿ ಎಚ್ ಇರಲಿ ಇವರೆಲ್ಲರೂ ಕೂಡ ನಿಮ್ಮ ಹೆಸರಿನ ನಂತರ ವಲಯ ಅದರ ಕೋಡ್ ಬಂದು ಜೀರೋ ಪಾಯಿಂಟ್ ಫೋರ್ ಫೋರ್ ಜೀರೋ ತ್ರೀ ಜೀರೋ ಸನ್ ಜೀರೋ ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ಮೂರು ಒಂದು ಬರೆಸಿದರೆ ಅದು ವಲಯ ಜಾತಿಗೆ ಸೇರ್ತದೆ ಆಗ ನಿರ್ದಿಷ್ಟವಾಗಿ ನಮ್ಮ ಜನ ಎಷ್ಟಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಮಾಹಿತಿ ಹೋಗ್ತದೆ ಇದರಿಂದ ಇವತ್ತು ಒಳ ಮೀಸಲಾತಿ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ ಇವತ್ತೇನು ಮಾದಗಿ ಸಮುದಾಯ ಬೇಡಿಕೆ ಇಟ್ಟಿದ್ದಾರೆ ಒಳ ಮೀಸಲಾತಿ ಮಾಡಿ ಅಂತೇಳಿ ಜನಸಂಖ್ಯೆಯ ಆಧಾರದ ಮೇಲೆ ಆ ಒಳ ಮೀಸಲಾತಿ ಕೊಟ್ಟರೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ ನಮ್ಮ ಉದ್ದೇಶ ನಮ್ಮ ಜನಸ ಜನರು ಆ ಜಾತಿಗಳನ್ನು ಸ್ಪಷ್ಟ ರೀತಿಯಲ್ಲಿ ಒಲೆಯಾದ ನಮೂದು ಮಾಡಬೇಕು ಅಂತೇಳಿ ಇವರು ಸಭೆ ಸೇರಿದ್ವಿ ಸಭೆಯಲ್ಲಿ ಎಲ್ಲ ಮುಖಂಡರು ಕೂಡ ಒಕ್ಕೊರ್ಲಿಂದ ಹೇಳಿದ್ದಾರೆ ನಮ್ಮಲ್ಲಿ ತಾಳೆ ಚಿಕ್ಕತಾಳೆ ಎಂದು ಹುಟ್ಟಾಕಿ ಸಮುದಾಯದ ಗೊಂದಲ ಮಾಡ್ತಾಯಿದ್ದೀರಿ ಅದಕ್ಕೆ ಯಾವುದೇ ಕಾರಣ ಕೂಡ ಚಿಕ್ಕ ದೊಡ್ಡಾಳೆ ಜಾತಿಗಳಲ್ಲ ನಾವು ಚಿಕ್ಕಾಳೆವಳಾಗ್ಬೋದು ದೊಡ್ಡ ತಮಿಳು ತಮಿಳ್ ಮಾತಾಡ್ತಕ್ಕಂಥವ್ರು ತೆಲುಗು ಮಾತಾಡ್ತಕ್ಕಂಥವರು ಎಡಗಡೆಗೆ ಹೋಗ್ತಕ್ಕಂಥವ್ರು ಬಲಗಡೆಗೆ ಹೋಗ್ತಕ್ಕಂಥವ್ರು ನಾವೆಲ್ಲ ಕೂಡ ಒಲೆಯರೆ ಅದರಿಂದ ಇವತ್ತು ಎಲ್ಲ ಮುಖಂಡರು ಒಟ್ಟಾಗಿ ಸೇರಿದ್ವಿ ನಾವು ನಾವೆಲ್ಲರೂ ಕೂಡ ವಲಯ ಅಂತಲೇ ಬರೆಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಸಾರ್ವಜನಿಕರಲ್ಲಿ ಸಮುದಾಯದ ಬಂಧುಗಳಲ್ಲಿ ಮನವಿ ಮಾಡ್ತೇವೆ ತಾವು ದಯಮಾಡಿ ತಮ್ಮ ಮನೆ ಮಾಗಲಿಗೆ ಬಂದಾಗ ಬೇರೆ ಯಾವುದನ್ನು ಬರೆಸದೆ ಬಲಗೈ ಸಮುದಾಯದವರು ವಲಯ ಅಂತ ಬರೆಸ್ಬೇಕು ಅಂತೇಳಿ ನಾವು ಈ ಮುಖಿಯನ್ನು ಅವರಿಗೆ ಮನವಿಯನ್ನು ಮಾಡುತ್ತೇವೆ ಧನ್ಯವಾದಗಳು